ನಮಸ್ಕಾರ, ನಾನು doctor Samarth P Rao, Amrutha Ayurvedic centre ಬಸವನಗುಡಿಯಲ್ಲಿ practice ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಗ್ರಹಿಣಿ ರೋಗದ ಬಗ್ಗೆ ಪಥ್ಯ ಏನೇನು ಮಾಡ್ಬೋದು. ನನಗೆ ಗ್ರಹಿಣಿ ಕಾಯಿಲೆ ಇದೆ, ನನ್ನ ಗ್ರಹಿಣಿ ಕಾಯಿಲೆ ಅಂದರೆ ಏನು? ನಾನು ತಿನ್ನಿದ್ದೆಲ್ಲ ಆಹಾರ ಹಂಗಂಗೆ ಮೋಷನಲ್ಲಿ ಬರುತ್ತೆ ಡಾಕ್ಟ್ರೆ, ಒಂದು. ಎರಡನೇದು, ಪದೇ ಪದೇ ಮೋಷನ್ಗೆ ಹೋಗಬೇಕು. ಮೂರನೇದು, ಅಲ್ಲಿ ಮೋಷನ್ ಕರೆಕ್ಟಾಗಿ ಫಾರ್ಮ್ ಆಗಿರಲ್ಲ. ಇದಕ್ಕೆ ಸಾಕಷ್ಟು ಕಾರಣಗಳಿದೆ. ಒಂದು ಮೂಲ ಕಾರಣ ಏನು ಅಂದರೆ ನಿಮ್ಮ ಡೈಜೆಷನ್ ಕರೆಕ್ಟಾಗಿಲ್ಲ, ಅಗ್ನಿ ಕರೆಕ್ಟಾಗಿಲ್ಲ. ಯಾಕಂದರೆ ಗ್ರಹಿಣಿ ಜಾಗದಲ್ಲಿ ಅಗ್ನಿ ಇರುತ್ತೆ, ಅಲ್ಲಿ ಅಗ್ನಿ ಕೆಟ್ಟೋಗ್ಬಿಟ್ಟಿದ್ರೆ ಅದು ಗ್ರಹಿಣಿ ದೋಷ ಆಗಿ ಗ್ರಹಿಣಿ ಕಾಯಿಲೆ ಬರುತ್ತೆ. ಈ ಗ್ರಹಿಣಿ ಕಾಯಿಲೆ ನಮ್ಮ ಮಾಡರ್ನಲ್ಲಿ ಏನೇನು ಕರಿಬೋದು? ಒಂದು ಮ್ಯಾಲ್ ಅಬ್ಸಾರ್ಪ್ಷನ್ ಅಂತ ಕರಿಬೋದು, sprue, Crohn's disease, I B S, ಇಂಥವೆಲ್ಲ ಮ್ಯಾಲ್ ನ್ಯೂಟ್ರಿಷನ್ನು, ಮ್ಯಾಲ್ ಅಬ್ಸಾರ್ಪ್ಷನ್ ಇವೆಲ್ಲ ಕರಿಬೋದು ನಾವು ಇದಕ್ಕೆ. ಇಂಥ ಕಾಯಿಲೆಯಲ್ಲಿ ಏನೇನು ಆಹಾರ ವಿಹಾರಗಳು ಮಾಡಿದ್ರೆ ನಿಮಗೆ ಚೆನ್ನಾಗಿ ಮೋ ತಿಂದಿದ್ದ ಆಹಾರ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ, ಗ್ರಹಣೆ ಶಕ್ತಿ ಚೆನ್ನಾಗಿರುತ್ತೆ ಅಂತ. ಮೊದಲನೇದಾದ್ರೆ ಉಪವಾಸ ಮಾಡೋದು. ಉಪವಾಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಆಹಾರ ಇಲ್ಲದೆ ಇರೋದ್ರಿಂದ ಒಳಗಡೆ ಇರೋ ಆರ್ಗನ್ಸ್ ಸಿಕ್ಕಿದ್ದೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡೋಣ ಅಂತ ಹೋಗುತ್ತೆ. ಸೊ ಅದೇನಾಗುತ್ತೆ ಅಂದರೆ ಅಲ್ಲಿ ಸ್ವಲ್ಪ ಡ್ರೈನೆಸ್ ಕ್ರಿಯೇಟ್ ಆಗಿ ಚೆನ್ನಾಗಿ ತಗೊಳ್ಳೋ ಆಹಾರದಿಂದ ನ್ಯೂಟ್ರಿಷನ್ನು, ದ್ರವತ್ವ ಎಲ್ಲ ಹೀರ್ಕೊಳ್ಳುತ್ತೆ ಚೆನ್ನಾಗಿ. ಸೊ ಉಪವಾಸ ಮಾಡೋದು, ಅತಿಯಾಗಿ ಸೇವನೆ ಮಾಡಬಾರ್ದು ಊಟ. ಹಳೆ ಅಕ್ಕಿ ಸೇವನೆ ಮಾಡೋದು. ಹಳೆ ಅಕ್ಕಿ ನಾನು ಇವಾಗ ನಾನು ಎಷ್ಟು ಪಥ್ಯ ಅಪಥ್ಯಗಳು ಹೇಳಿದ್ದೀನಿ, ಅದರಲ್ಲೆಲ್ಲ ಪಥ್ಯದಲ್ಲಿ ಹಳೆ ಅಕ್ಕಿ ಬಂದಿದೆ. ಹಳೆ ಅಕ್ಕಿ ತುಂಬ ಇಂಪಾರ್ಟೆಂಟು. ನಿಮ್ಮ ಡ್ರಮ್ಗಳಲ್ಲಿ ಮನೆಯಲ್ಲಿ ಹಳೆ ಅಕ್ಕಿ ಸ್ಟೋರ್ ಮಾಡಿ ಅದನ್ನೇ ಉಪಯೋಗಿಸಿ, ಸ್ಟಾರ್ಚ್ ಕಂಟೆಂಟ್ ಕಮ್ಮಿ ಇರುತ್ತೆ. ಹಳೆ ಅಕ್ಕಿ ತುಂಬ ಒಳ್ಳೆಯದು. ಆಮೇಲೆ ನೀವು ಅನ್ನ ಬಸಿಯುವಾಗ ಆ ಅನ್ನ ನೀರು ಚೆಲ್ಲಕ್ಕೆ ಹೋಗ್ಬಿಡಿ, ಆ ನೀರು ಒಂದು ಲೋಟದಲ್ಲಿ ಇಟ್ಟಿರಿ. ನಿಮ್ಮ ಮನೇಲಿ ಯಾರಿಗಾದ್ರೂ ಅಬ್ಸಾರ್ಪ್ಷನ್ ಸಮಸ್ಯೆ ಇತ್ತು ಅಂದರೆ ಆ ನೀರು ಕೊಡಿ ಕುಡಿಯೋದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ, ಇದನ್ನು ಹಾಕಿ ಮಜ್ಜಿಗೆ ಜೊತೆ ಮಿಕ್ಸ್ ಮಿಕ್ಸ್ ಮಾಡೋದು ಕೊಡ್ಬೋದು. ಇದು ತುಂಬ ಒಳ್ಳೆಯದು ನಮ್ಮ ಗಟ್ ಅಬ್ಸಾರ್ಪ್ಷನ್ ಆಗೋದಕ್ಕೆ. ಎರಡನೇದೇನು ಅಂದರೆ ಮಸೂರ್ ದಾಲ್, ಅಂದರೆ ರೆಡ್ ಲೆಂಟಿಲ್ ಅಂತ ಕರಿತೀವಿ ಇದು. ಈ ದಾಲಿನ ಸೂಪ್ ಮಾಡಿಕೊಂಡು ಅಥವಾ ಸಾರು ಮಾಡಿಕೊಂಡು ಸೇವನೆ ಮಾಡ್ಬೋದು. ಇದು ಕೂಡ ಗ್ರಹಿಣಿಗೆ ಒಂದು ದೊಡ್ಡ ಮದ್ದು. ಅಲಸಂದೆ ಕಾಳು, ಆಮೇಲೆ ಹೆಸರುಬೇಳೆ, ಗ್ರೀನ್ ಗ್ರಾಮ್ ಹೆಸರುಬೇಳೆ ಅಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇಂಥ ಕಾಯಿಲೆಯಲ್ಲಿ. ಹಸು ಹಾಲು, ಮೊಸರು, ಮಜ್ಜಿಗೆ. ಹಸು ಹಾಲು ಸೇವನೆ ಮಾಡೋದು ತುಂಬ ಇಂಪಾರ್ಟೆಂಟು. ಇದು ಒಳ್ಳೆ ಗಟ್ ಬ್ಯಾಕ್ಟೀರಿಯಾ ರೆಡಿ ಮಾಡುತ್ತೆ. ಎರಡನೇದು ಹಸು ಹಾಲಿನ ಮೊಸರು, ಫರ್ಮೆಂಟೆಡ್, ಒಳ್ಳೆ ಬ್ಯಾಕ್ಟೀರಿಯಾ ಕ್ರಿಯೇಟ್ ಮಾಡುತ್ತೆ. ಅದ್ರ ಜೊತೆಗೆ ಮಜ್ಜಿಗೆ. ಮಜ್ಜಿಗೆ ಹೆಂಗೆ ಅಂದರೆ ನಾಲ್ಕು ಸ್ಪೂನು ಮೊಸರು ತಗೊಳ್ಳಿ, ನೀರಲ್ಲಿ ಹಾಕೊಂಡು ಚೆನ್ನಾಗಿ ಶೇಕ್ ಮಾಡಿ, ಒಳ್ಳೆ ಕಡ್ದಿದ ಮೇಲೆ ಅದಕ್ಕೆ ಒಂಚೂರು ಜೀರಿಗೆ, ಒಂಚೂರು ಹಿಂಗು, ಒಂಚೂರು ಕರಿ ಉಪ್ಪು ಇದೆಲ್ಲ ಹಾಕಿ ಕ್ಲೀನಾಗಿ ಮಾಡಿ ಕುಡೀರಿ. ಈ ಮಜ್ಜಿಗೆ ಇಂದ್ರನಿಗೆ ಲಭ್ಯವಿಲ್ಲ, ನಮಗೆ ಲಭ್ಯ ಇದೆ ನಮ್ಮ ಈ ಪೃಥ್ವಿ ಮೇಲೆ. ಸೊ ನೀವು ಚೆನ್ನಾಗಿ ಆ ಮಜ್ಜಿಗೆ ಸೇವನೆ ಮಾಡಿ, ಗ್ರಹಿಣಿ ರೋಗದಲ್ಲಿ ನಂಬರ್ ಒನ್ನು. ಇನ್ನೊಂದು ಎಳ್ಳೆಣ್ಣೆ ಸೇವನೆ ಮಾಡೋದು. ಆದಷ್ಟು ಆಹಾರಗಳು ಎಳ್ಳೆಣ್ಣೆಯಲ್ಲಿ ನೀವು ಕುಕ್ ಮಾಡ್ಕೊಂಡು ಸೇವನೆ ಮಾಡಿದ್ರೆ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ಮತ್ತೊಂದು ಜೇನುತುಪ್ಪ, ಜೇನುತುಪ್ಪ ಕೂಡ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಆ ಜೇನು ನೋಡಿ ಎಷ್ಟು ಹೂಗಳಿಗೆ ಹೋಗಿ ಎಲ್ಲ ತೊಗೊಂಡು ಬರುತ್ತೆ. ಅದನ್ನು ನೀವು ಸೇವನೆ ಮಾಡೋದ್ರಿಂದ ಕೂಡ ನಿಮ್ಮಲ್ಲಿ ಈ ಕಾಂಪ್ಲೆಕ್ಸ್ ಶುಗರ್ಸ್ ಹೊಟ್ಟೆ ಒಳಗಡೆ ಹೋಗಿ ಅದನ್ನು ಚೆನ್ನಾಗಿ ನಮ್ಮ ಆರ್ಗನ್ಸ್ನ ಅದು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹವನ್ನು ಕೊಡುತ್ತೆ, ಇನ್ಸ್ಟಿಗೇಟ್ ಮಾಡುತ್ತೆ ಅದು. ನೆಕ್ಸ್ಟ್ ಏನು ಅಂದರೆ ಇದು ಎರಡು ಥರದ್ದು ದಾಳಿಂಬ್ರೆ ಹಣ್ಣು. ದಾಳಿಂಬ್ರೆ ಹಣ್ಣು ನೋಡಿ ಎಲ್ಲ ಥರದ್ದು ಹೊಟ್ಟೆ ನೋವು, ಹೊಟ್ಟೆ ಸಮಸ್ಯೆ, ಮ್ಯಾಲಬ್ಸಾರ್ಪ್ಷನ್ನು, ಪೈಲ್ಸಿಂದ ಹಿಡಿದು ಬಾಯಿ ಹುಣ್ಣಿಂದ ಹಿಡಿದು ಗ್ಯಾಸ್ಟ್ರಿಕ್ಕಿಂದ ಹಿಡಿದು ಎಲ್ಲ ಸಮಸ್ಯೆಗೆ ಒಳ್ಳೆ ಮದ್ದು ದಾಳಿಂಬ್ರೆ ಹಣ್ಣು. ದಾಳಿಂಬ್ರೆ ಜ್ಯೂಸು ಅಥವಾ ದಾಳಿಂಬ್ರೆ ಹಣ್ಣು ಊಟಕ್ಕೆ ಮುಂಚೆ ಅಥವಾ ಊಟದ ಮಧ್ಯದಲ್ಲಿ ಅಥವಾ ಊಟ ಆಗಿದ್ಮೇಲೆ ಊಟದ ಜೊತೆಗೆ ಜ್ಯೂಸು ಇದೆಲ್ಲ ಮಾಡ್ಕೊಂಡು ಹೋಗ್ಬೋದು. ಗ್ರಹಣೆ ಶಕ್ತಿ ಚೆನ್ನಾಗಿ ಮಾಡುತ್ತೆ. ಬೀಜ ಬಿಸಾಕ್ಬೇಡಿ, ಆ ಬೀಜ ಉಪಯೋಗಿಸಿ, ಆ ಬೀಜ ತುಂಬ ಒಳ್ಳೆಯದು. ಜೀರಿಗೆ ಪುಡಿ, ಧನಿಯಾ ಪುಡಿ, ಜೀರಿಗೆ ಧನಿಯಾ ಎರಡು ಸ್ಪೈಸಸ್ ನಮ್ಮ ಅಡುಗೆ ಮನೆಯಲ್ಲಿ ಸಿಗೋದು. ಇದು ಗ್ರಹಿಣಿ ರೋಗನ ಕಂಪ್ಲೀಟಾಗಿ ವಾಸಿ ಮಾಡೋ ಶಕ್ತಿ ಇದೆ. ನೇರಳೆ ಹಣ್ಣು, ನೇರಳೆಕಾಯಿ ಅದನ್ನು ಕೂಡ ಜಾಮೂನ್ ಅಂತ ಕರಿತೀವಿ, ಅದನ್ನು ಕೂಡ ಸೇವನೆ ಮಾಡೋದು ಗ್ರಹಣೆ ಶಕ್ತಿ ತುಂಬ ಚೆನ್ನಾಗಿ ಮಾಡುತ್ತೆ. ಹುಳಿಯಾಗಿರೋ ಪದಾರ್ಥಗಳು. ಆಮೇಲೆ ಕೊನೆಯದಾಗಿ ಒಂದು ಹೇಳ್ತೀನಿ, ಬಾಳೆಹಣ್ಣು, ಬಾಳೆ ಹೂವು, ಬಾಳೆಹಣ್ಣಿನ ಪ್ರಾಡಕ್ಟ್ಸು, ಬಾಳೆ ಮರದ್ದು ಏನೇನು ಪ್ರಾಡಕ್ಟ್ಸ್ ಇದನ್ನೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಗ್ರಹಿಣಿ ರೋಗ ವಾಸಿ ಮಾಡಿ ಅಗ್ನಿವೃದ್ಧಿ ಮಾಡೋ ತಾಕತ್ತು ಈ ಬಾಳೆಹಣ್ಣು ಜಾತಿಯಲ್ಲಿ ಇದೆ. ಕೊನೆಯದಾಗಿ ನಾನು ನಮ್ಮ ಭೈಷಜ್ಯ ರತ್ನಾವಳಿ ಗ್ರಂಥದಲ್ಲಿ ಪಥ್ಯದಲ್ಲಿ ಹೇಳ್ತಾನೆ, ಹೊಟ್ಟೆ ಸಮಸ್ಯೆ ಇತ್ತು ಅಂದರೆ ಆದಷ್ಟು ಹೊಟ್ಟೆಗೆ ಬಿಸಿ ಶಾಖ ಕೊಡಿ. ಅವಾಗವಾಗ ಬಿಸಿ ಶಾಖ ಕೊಡ್ತಾ ಇದ್ರೂ ಕೂಡ ಇಲ್ಲಿ ಆ ಗ್ರಹಿಣಿ ರೋಗಕ್ಕೆ ರೆಡಿ ಮಾಡುತ್ತೆ, ಅಲ್ಲಿರೋ ಅಗ್ನಿನ ರೆಡಿ ಮಾಡುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಈ ಸಂಚಿಕೆಯಲ್ಲಿ ನಾನು I B S ಅಂತ ಸಮಸ್ಯೆಯಲ್ಲಿ ಹಾಗೂ ಕ್ರೋನ್ಸ್ ಅಂತ ಮಹಾವ್ಯಾಧಿಗಳಲ್ಲಿ ಈ ಒಂದು ಸಿಂಪಲ್ ಆಗಿರೋದು ಪಥ್ಯ ಅಪಥ್ಯಗಳು ಎರಡು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಲೆ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.